ಇರೋದು ಮಕ್ಕಳು ಶಿಶುದ ಮಕ್ಕಳಿಂದ ನಾನೇ ಊಟಕ್ಕಿಲ್ಲ, ಏನೂ ಇಲ್ಲ. ಅನ್ಯಾಯ ಮಾಡ್ಬಿಟ್ಟು ಹೋದ್ರೆ ನಾವು ಹೆಂಗೆ ಸ್ವಾಮಿ ನಾವಿರೋದು? ಆ ನನ್ನ ಗಂಡನ ಪ್ರಾಣ ತೆಗೆದ್ರು, ನನ್ನ ಮಗನ ಸಾಯ್ಸಾಕಿದ್ರು. ಇದೆಲ್ಲ ಯಾರು ಸ್ವಾಮಿ ನೋಡೋರು? ಆ ಇಷ್ಟು ಅನ್ಯಾಯ ಮಾಡ್ಬಿಟ್ಟು ಹೋದ್ರೆ ನಾವು ಬದುಕ್ಬೋದಾ? ಇಲ್ಲೇ ಕು ಏನಾನು ಕುಡ್ದು ಸತ್ತೋತೀವಿ. ಬೇಕಾದ್ರೆ ಸಮಾಧಿ ಕಟ್ಕೊಳ್ಳಿ ನನ್ನ ಮೇಲೆ ಅವನು, ಅಲ್ವಾ ಸ್ವಾಮಿ?
ನಿಮ್ಗೆ ಹೆಂಗ್ ಬಂತಮ್ಮ ಜಮೀನಿದು?
ಇದ ಮೆಡ್ರಾಸ್ ಅವರು ತಗೊಂಡಿದ್ರು, ನೀವೇ ಇರ್ರಪ್ಪ ಇದ್ರಾಗೆ ಅಂತಂದ್ರು. ನಾವೇ ಅವರು ಸಂಬಳ ಗಿಂಬಳ ನಮ್ಗೆ ಕೊಟ್ಟು ಬೆಳೆ ಬೆಳ್ಕೊಂಡು ತಿನ್ಕೊಂಡು ಒಬ್ಬನ್ನೂ ಸೇರಿಸ್ಬೇಡಮ್ಮ ಅಂದ್ರು. ನನ್ನ ಮಕ್ಳು ಅಷ್ಟಷ್ಟು ಉದ್ದ ಮಕ್ಕಳಿಂದ ನಾನು ನಲ್ವತ್ತೈದು ವರ್ಷ ಐವತ್ತು ವರ್ಷದಿಂದ ನಾನು ಇದ್ದೀನಲ್ಲ, ನನ್ಗೆ ಅನ್ಯಾಯ ಮಾಡ್ಬೋದಾ? ನನ್ನ ಗಂಡನ ಪ್ರಾಣ ತೆಗ್ದ ಕೊಡ್ದಿದ್ದ ಅವನು ಲೋಪರ್ ನನ್ನ ಮಗ ಸಕಲೇಶ್ ಖಾನ್ ದುಡ್ಡು ಕೊಡದಿದ್ದಕ್ಕೆ ಪ್ಯಾಟೆಗೆ ಹೋಗಿ ಏನು ಕಿತ್ಲಾಡಿದ್ರು, ಬುಂದಿ ನೇಣಾಕೊಂಡು ಹೊಲ್ದತ್ರ ಸುತ್ತೋದ್ರು. ನಾನಾ ಕಾರಣ ಅದಕ್ಕೆ ಅನ್ಯಾಯ ಆದವ್ರು ಯಾರು? ನನ್ನ ಮಗನ ಸಾಯ್ಸಾಕ್ದವ್ರು ಅವರೇ. ಇದೆಲ್ಲ ಅನ್ಯಾಯ ಮಾಡ್ಬೋದಾ? ಗೌರ್ಮೆಂಟ್ ಏನು ಮಾಡ್ತಾವ್ರೆ? ರೈತರಿಗೆ ಏನು ಮಾಡ್ತಾವ್ರೆ ಸ್ವಾಮಿ? ಇಷ್ಟು ಅನ್ಯಾಯ ಮಾಡ್ತಾ ಇದ್ರೆ ಅವ್ರು ಹೆಂಗ್ ತಿಂತಾರೆ ಊಟ? ಹೇಳ್ರಿ ನೀವೇನೆ. ನಮಗೆ ನಮ್ಮ ಜಮೀನು ನಮ್ಮ ವಶಕ್ಕೆ ಕೊಡೋ ಗಂಟ ನಾನು ಇಲ್ಲೇ ಇರ್ತೀನಿ, ಹೋದ್ರೇನು ಇಲ್ಲೇ ಹೋಗ್ಬೇಕು. ನನ್ನ ಮಕ್ಕಳು, ನನ್ನ ಸೊಸೆ, ನನ್ನ ಮಕ್ಕಳು ಎಲ್ಲ ಇಲ್ಲೇ ಸತ್ತು ಹೋಗ್ಬೇಕು. ತಂದಿಕ್ಕೊಂಡಿದ್ದೀನಿ, ಇಲ್ಲೇ ಕುಡ್ದೇ ಸತ್ತೋತೀನಿ ನಿಮ್ಮ ಮುಂದೆನೆ. ಪ್ರಪಂಚ ಎಲ್ಲ ನೋಡ್ಬೇಕು ಲೋಪರ್ ನನ್ನ ಮಕ್ಕಳನ್ನ. ಅವನ್ ಏನ್ ತಿಂತಾನೆ ಹೊಟ್ಟೆಗೆ? ಅನ್ನ ತಿಂತಾನೋ ಎಮ್ಮಿದ್ದ ತಿಂತಾನೋ? ಬರೀ ಹೇಳ್ರಿ ಅವ್ರನ್ನ. ಸೌದೆ ಸೊಪ್ಪೊತ್ತಿ ನಾನು ಜೀವನ ಮಾಡಿದ್ದೀನಿ ನನ್ನ ಮಕ್ಕಳನ್ನ ಸಾಕ್ಬೇಕಾದ್ರೆ. ಒಬ್ಬರನ್ನ ಮಾರ್ಕೊಂಡಿದ್ರೆ ಅವತ್ತು ನಾನು ಮಾರ್ಕೊಂಡೇನು, ಬೇಡ, ಒಬ್ರಿಗೆ ಅನ್ಯಾಯ ಮಾಡೋದು ಬೇಡ.
ಕ್ಲೀನ್ ಮಾಡಿದರೆ ಕ್ಲೀನ್ ಮಾಡಿರೋವಾಗ ರಂಗಪ್ಪ ಅನ್ನೋರು ನಮ್ಮ ಮೇಲೆ ಕೇಸ್ ಹಾಕಿದ್ರು. ಕೇಸಲ್ಲಿ ಕೇಸ್ ನಮ್ಮ ಕಡೆ ಆಯಿತು. ತಿರುಗಿ ಇದ್ ಕಡೆಗೆ ಬರೋಕ್ಕೆ ನಮ್ಮನ್ನು ಬಿಡಲಿಲ್ಲ. ನಾವಿಷ್ಟು ಕಷ್ಟ ಬಿದ್ದು ನಮಗೆ ಜಮೀನು ಇಲ್ದಿದ್ವೆ, ಬೇರೆಯವ್ರಿಗೆಲ್ಲ ಇಷ್ಟೆಲ್ಲ ಜಮೀನು ಹೆಂಗೋಯ್ತು ಹೆಂಗೋಯ್ತು?
ಈ ಕಡೆ ನೋಡ್ಕೊಂಡು.
ನಮ್ಗೆ ನ್ಯಾಯ ಇಲ್ವಾ? ಅವ್ರಿಗೇನೆ ನ್ಯಾಯ?
ಎಷ್ಟು ಒಂದು ತಿನ್ನೋದಕ್ಕೂ ಊಟ ಇಲ್ಲ.
ಬಡವರು ಸರ್, ಅವಾಗ ಎಷ್ಟು ಬಾಧೆ ಬಿದ್ದಿದ್ವ, ಎಲ್ಲ ಗಿಡಗಳೆಲ್ಲ ಒಡೆದು ಹಿಂಗಡ್ಸೋಕೆ ನಾವು ಅಷ್ಟು ಬಾಧೆ ಬಿದ್ದು ಕೇಸ್ಗಳೆಲ್ಲ ಹಾಕ್ಸ್ಕೊಂಡು ನಾವು ಕೇಸ್ಗಳೆಲ್ಲ ನಮ್ಮ ಕಡೆ ಆಗಿದ್ರೆ ಇವಾಗ ನಮಗೆ ಜಮೀನಿಲ್ಲ, ಬೇರೆಯವ್ರಿಗೆಲ್ಲ ಜಮೀನು ಐತೆ ಸರ್. ಇದು ಅನ್ಯಾಯ. ನಮ್ಗೆ ನ್ಯಾಯ ಬೇಕು.
ಜೋಸೆಫ್.
ನಮ್ಮ ಹೆಸರು ಜೋಸೆಫ್ ಅಂತ.
ಅಣ್ಣ, ಇದು ಒಂದೇ.
ಅಂತ ಸರ್ ಹೆಸರಲ್ಲಿ ನಡೀತಾ ಇದೆ. ಆದ್ರೂ ಸ್ಟೇ ಇದ್ರೂ ಇವ್ರು ಕೆಲಸ ಮಾಡ್ತಾನೆ ಇದ್ದಾರೆ. ಬಂದು ಕೇಳಿದಾಗೆಲ್ಲ ಯಾರು ನಮ್ಗೆ ಅಷ್ಟೊಂದು ಬೆಂಬಲ ಕೊಡೋರು ಇಲ್ಲ. ಇವತ್ತು ಧೈರ್ಯ ಮಾಡಿ ಬಂದಿದ್ದೀವಿ. ನೀವೆಲ್ಲರೂ ನಮಗೆ ಸಹಾಯ ಮಾಡಿ ಮೋಸ ಆಗ್ದಿರ ನಮ್ಮನ್ನ ಕಾಪಾಡಿದ್ರೆ ಅಷ್ಟೇ ಸಾಕು ಸರ್.
ಸಹಾಯ ಮಾಡಿ.
ಕೇಸ್ ನಡೀತಾ ಇದೆ, ನಡೀತಾ ಇದ್ರೂ ಇವರು ಈ ಕೆಲಸ ಮಾಡ್ತಾನೆ ಇದ್ದಾರೆ.
ನಿಮ್ಮ ಹೆಸರು?
ರೂಪ.
ಅಂದರೆ ಒಂದು ಅರವತ್ತು ಎಪ್ಪತ್ತು ವರ್ಷದಿಂದ ನಮ್ಮ ತಂದೆ, ನಾವು, ನಮ್ಮ ತಾಯಿ, ನಮ್ಮ ಅಣ್ಣ, ತಮ್ಮ, ನನ್ನ ತಂಗಿ ಎಲ್ಲರೂ ನಾವೇ ಇದೇ ಜಮೀನಲ್ಲೇ ಸಾಗುವಳಿ ಮಾಡಿಕೊಂಡು ತಿನ್ಕೊಂಡು ಬರ್ತಾ ಇದ್ದಿದ್ದು. ಯಾರೋ ಸಕಲೇಶ್ ಅನ್ನೋನು ಬಂದ, ಅವನ ಜಮೀನು ನಂದು ನನಗೆ ಆರೋಗ್ಯ ಸರಿ ಇಲ್ದಿದ್ದ ಕಾರಣ ಅವಾಗ ನಿನಗೆಲ್ಲ ಸೆಟ್ಲ್ಮೆಂಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮೋಸ ಮಾಡಿ ಯ- ಮೋ ಮೋಸ ಮಾಡಿಬಿಟ್ಟು ಹೋದವನು ಇದುವರೆಗೂ ನಮಗೆ ಕಣ್ಣು ಕಾಣಿಸಿಲ್ಲ. ಆದರೆ ಇವಾಗ ಈಶಾ ಅವರು ಸಕಲೇಶ್ ಇಬ್ಬರು ಒಂದಾಗ್ಬಿಟ್ಟು ನಮ್ಮ ಜಮೀನು ಲಪ್ಟಾಯಿಸ್ಕೊಂಡು ಅಕ್ರಮ ರಿಜಿಸ್ಟರ್ ಮಾಡಿಕೊಂಡು ನಮ್ಮ ಗಮನಕ್ಕೆ ತರದೆ ಇವಾಗ ನಮ್ಮ ಮೇಲೆ ದೌರ್ಜನ್ಯವಾಗಿ ಜಮೀನು ಕಬಳಿಸೋದಕ್ಕೆ ಏನೇನು ಬೇಕೋ ಹುನ್ನಾರ ನಡೆಸ್ತಾ ಇದ್ದಾರೆ. ಆದರೆ ಇವ್ರನ್ನ ಸದ್ಗುರು ಅವ್ರನ್ನಾಗ್ಲಿ ಇವ್ರ ಪ್ರಾಪರ್ಟಿ ಮಾಡ್ಕೊಡ್ಬೇಕಾದ್ರೆ ನನ್ನ ಸಹಾಯ ಬೇಕಾಗಿತ್ತು. ಈಗ ಯಾವುದೇ ಕಾರಣಕ್ಕೂ ನನ್ನ ಸಹಾಯ ಆಗಲಿ ನನ್ನ ಇದಾಗಲಿ ಏನೂ ಬೇಕಾಗಿಲ್ಲ. ಕರ್ಕೊಂಬಂದಿರೋದಕ್ಕೆ ನನಗೆ ತಕ್ಕ ಶಾಸ್ತಿ ಮಾಡ್ತಾ ಇದ್ದಾರೆ. ಯಾಕೆಂದರೆ ಕರ್ಕೊಂಬಂದಿದ್ದು ಸಾವಿರದ ಒಂಬೈನೂರ ಅರು ಸಾವಿರದ ಎರಡು ಸಾವಿರದ ಹನ್ನೆರಡರಲ್ಲಿ ನಾನು ಕರ್ಕೊಂಬಂದಿದ್ದು ಇವ್ರನ್ನ. ಜಾಗ ಕೊಡಿಸಿದ್ದು ನಾನೇ, ಎಲ್ಲ ಕೊಡಿಸಿದ್ರು ಇವಾಗ ನನ್ನ ಜಮೀನಿಗೆನೇ ಕಣ್ಣು ಹಾಕಿದ್ದಾರೆ. ನಂದು ಸೆಟ್ಲ್ಮೆಂಟ್ ಮಾಡ್ತೀನಿ, ನೀನು ಚೆನ್ನಾಗಿ ನೋಡ್ಕೊತೀನಿ, ನಿಮ್ಮ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊತೀನಿ, ಅದು ಇದು ಅಂತ ಬ- ಎಲ್ಲ ಬುರುಡೆ ಮಾತುಗಳು ಹೇಳ್ಬಿಟ್ಟು ಆಪ್ರೇಷನ್ ನನಗೆ ಲಿವರ್ ಟ್ರಾನ್ಸ್ಪ್ಲಾಂಟ್ ಆದಾಗ ಅವರು ಸಹಾಯ ಮಾಡಿದ್ದಾರೆ, ಮಾಡಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಇಪ್ಪತ್ತೈದು ಮೂವತ್ತು ಲಕ್ಷ ಕೊಟ್ಟಿದ್ದಾರೆ, ಅದಕ್ಕೆ ಏನು ಬೇಕೋ ಬರ್ಸ್ಕೊಂಡಿದ್ದಾರೆ, ಅದೆಲ್ಲ ಆಗಿದೆ. ಆದರೆ ಈಗ ನನ್ನ ಜಮೀನಿಗೆ ಸಕಲೇಶು ಇವರಿಬ್ಬರು ಒಂದಾಗಿ ನನಗೆ ತುಂಬ ನಮ್ಮ ತಂದೆ ತಾಯಿ, ನಮ್ಮ ತಂದೆ ಇದರಿಂದನೇ ಒಂದು ಸ್ವಲ್ಪ ನರಕ ಅನುಭವಿಸ್ಬಿಟ್ಟು ನೇಣು ಹಾಕೊಂಡು ಸತ್ತೋದ್ರು ಎರಡು ವರ್ಷದ ಹಿಂದೆ. ಅದಕ್ಕೆ ಕಾರಣ ಇದೇ ಸಕಲೇಶ್ ಕುಮಾರು ಮತ್ತು ಅವ್ರ ಫ್ಯಾಮಿಲಿಯವರು, ಅವ್ರ ಫ್ರೆಂಡ್ಸ್. ಆದರೆ ಇವಾಗ ಯಾವುದೇ ಕಾರಣಕ್ಕೆ ಸಕಲೇಶ್ ನೂರಿಪ್ಪತ್ತು ಕೋಟಿಗೆ ಮಾರ್ಕೊಂಡು ಹೊರಟೋಗಿದ್ದಾನೆ, ನಮ್ಮ ಗಮನಕ್ಕೆ ಬಂದಿಲ್ಲ. ಇಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ರಿಜಿಸ್ಟರ್ ಮಾಡೋ ಬದಲು ಚಿಡ್ಲಗಡದಲ್ಲಿ ಮಾಡಿದ್ದಾರೆ. ಅಂದರೆ ಭಯಕ್ಕೆ ಇವ್ರು ಏನು ಮೋಸ ಮಾಡಬೇಕು ಕೃಷ್ಣಂಗೆ ಅಂತ ಕಾಯ್ತಾ ಇದ್ರು. ಅದರಲ್ಲಿ ಸಕಲೇಶ್ ಒಬ್ಬನೇ ಅಲ್ಲ, ಇನ್ಕ್ಲೂಡಿಂಗ್ ಗೋಪಾಲನ್ ಮಾಲ್ ಪ್ರಭಾಕರು ಪ್ಲಸ್ ಸದ್ಗುರು ಅವರು, ಇವರೆಲ್ಲ ಮ್ಯೂಚುವಲ್ ಆಗಿದ್ದಾರೆ. ಇವ್ರಿಗೆ ಹಿಂದೆ ಯಾರು ಬಲಾಢ್ಯ ವ್ಯಕ್ತಿಗಳು ಯಾರಿದ್ದಾರೆ ನಮ್ಮ ಗಮನಕ್ಕೆ ಗೊತ್ತಿಲ್ಲ.
ಆದರೆ ನಮ್ಮ ತಂದೆ ತಾಯಿ ಎಲ್ಲರಿಗೂ ಅನ್ಯಾಯ ಮಾಡಿ ನನ್ನ ಕುಟುಂಬನ ಸರ್ವನಾಶನ ಮಾಡೋದಕ್ಕೆ ಇವರು ಪಣ ತೊಟ್ಟಂಗಿದ್ದಾರೆ. ಆದ್ರಿಂದ ನನ್ನ ಜಮೀನೊಳಗೆ ಯಾವುದೇ ಕಾರಣಕ್ಕೂ ಅವರು ಬರಬಾರ್ದು. ಆಲ್ರೆಡಿ ಸ್ಟೇ ಇದೆ, ಪಾಣಿಲ್ ನಮೂದಾಗಿದೆ, ಆರ್ ಆರ್ ಟಿ ಕೇಸ್ ನಡೀತಾ ಇದೆ, ಪ್ಲಸ್ ಕೆ ಎ ಟಿಲ್ ಕೇಸ್ ನಡೀತಾ ಇದೆ. ಇಷ್ಟೆಲ್ಲ ಇದ್ರೂ ಇವರು ನಮ್ಮ ಗಮನಕ್ಕೆ ತರದೆ ರಾತ್ರಿ ರಾತ್ರಿ ಎಲ್ಲ ಜೆ ಸಿ ಪಿಲೆಲ್ಲ ಕೆಲಸ ಮಾಡಿಕೊಂಡು, ಇಟಾಚಿಗಳಲ್ಲಿ ಕೆಲಸ ಮಾಡಿಕೊಂಡು ಒಂದು ಜೆ ಸಿ ಬಿ ಕರೆದ್ರು ಬರ್ದಿರೋ ಮಟ್ಟಕ್ಕೆ ಮಡಗಿದ್ದಾರೆ. ಈಗ ಜೆ ಸಿ ಬಿ ಕರ್ಕೊಂಬಂದ್ರೆ ಅವ್ರಿಗೆ ಫೋನ್ ಮಾಡಿ ಇವಾಗ ಜೆ ಸಿ ಬಿ ವಾಪಸ್ ಕಳಿಸಿದ್ದಾರೆ. ಅಲ್ಲಿ ಲೆಕ್ಕ ಹಾಕೊಳ್ಳಿ ಎಷ್ಟು ದೌರ್ಜನ್ಯ ನಡೀತಾ ಇದೆ ಅಂತ. ಆದರೆ ಯಾವುದೇ ಕಾರಣಕ್ಕೂ ನನಗೆ ನ್ಯಾಯ ಸಿಗೋ ತನಕ ಯಾವುದೇ ಕಾರಣಕ್ಕೂ ನಾನು ಇದು ನಮ್ಮ ಜಮೀನೊಳಗೆ ಅವ್ರನ್ನ ಬಿಡಲ್ಲ. ಪ್ರಾಣ ಹೋದ್ರೂ ಬಿಡಲ್ಲ, ಸಂಸಾರ ಸಮೇತ ಇಲ್ಲಿ ಪಾಲಿಡಾಯಿಲ್ ಕುಡಿದು ಇಲ್ಲೇ ನಾವು ಸತ್ರೂ ಪರವಾಗಿಲ್ಲ, ಇದ್ರ ಮೇಲೇನೆ ಸದ್ಗುರು ಇನ್ನೊಂದು ಮಂಟಪ ಕಟ್ಕೊಬೇಕಾಗ್ತದೆ. ಜಾಸ್ತಿ ಏನಾದರೂ ಮಾತಾಡಿದ್ರೆ ನಾವು ಉಗ್ರ ಹೋರಾಟಕ್ಕೆ ನಾನು ನನಗೆ ನನಗಿರುವಂಥ ಜನ ಬೆಂಬಲ ಏನೈತೆ ಅದನ್ನೇ ಕರ್ಕೊಂಬರ್ತೀನಿ. ನಾನು ಯಾರಿಗೂ ಕಾಸು ಕೊಟ್ಟು ಬರಬೇಕಾಗಿಲ್ಲ, ಏನು ಬೇಕಾಗಿಲ್ಲ. ಅವ್ರು ಕಾಸು ಕೊಟ್ಟು ಜೆ ಸಿ ಬಿನೂ ಕೊಂಡ್ಕೊತಾರೆ, ಹೆಲಿಕಾಪ್ಟರ್ ಕೊಂಡ್ಕೊತಾರೆ. ನಮ್ಮ ಹತ್ರ ಆ ಶಕ್ತಿ ಇಲ್ಲ. ಯಾಕೆಂದರೆ ನಾನು ಬದುಕು ಬಂದಿರೋದೇ ಒಂದು ವಿಚಿತ್ರ. ಆ ವಿಚಿತ್ರದಲ್ಲಿ ಇವಾಗ ನನಗೆ ನೋವು ಕೊಟ್ಟು ನನ್ನ ಹೆಂಗನಾಗಲಿ ಕೊಲೆ ಮಾಡಬೇಕು ಅಂತ ಸಂಚು ರೂಪಿಸ್ತಾವ್ರಷ್ಟೇ. ಆದ್ದರಿಂದ ದಯವಿಟ್ಟು ತಮ್ಮ ಮಾಧ್ಯಮಕ್ಕೆ ತಿಳಿಸೋದೇನು ಅಂದರೆ, ನನಗೆ ಸಹಾಯವಾಗಿ ಯಾರ್ಯಾರ ಕೈಲಿ ಏನೇನಾಗುತ್ತೆ ಅದನ್ನು ಕಳಕಳಿಯಿಂದ ಬೇಡ್ಕೊತೀನಿ, ನಂಗೆ ಸಹಾಯ ಮಾಡಿ ಅಂತ.
ಈಗ.
ಪ್ರಭಾಕರನ್ಗೆ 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 ಸಕಲೇಶ್ಗೆ ಸಕಲೇಶ್ಗೆ ಪ್ರಭಾಕರನ್ಗೆ ಸಕಲೇಶ್ಗೆ ಸದ್ಗುರುಗೆ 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 ಪ್ರಭಾಕರನ್ಗೆ ಪ್ರಭಾಕರನ್ಗೆ. ಕಿತ್ತಾಕ್ರ ಕಿತ್ತಾಕ್ರ ಕಿತ್ತು ಬಿಸಾಕ್ರ ಕಿತ್ತು ಬಿಸಾಕ್ರ ಕಿತ್ತು ಬಿಸಾಕ್ರ ಅಲ್ಲ ಕಿತ್ತು ಬಿಸಾಕ್ರ ಕಿತ್ತಾಕ್ರ. ಅಷ್ಟು ಅಲ್ಲೊಂದು ನಾಲ್ಕು ಜನ ಇಲ್ಲೊಂದು ನಾಲ್ಕು ಜನ ಕಿತ್ತಾಕ್ರ.
ఏ అంత పీకెత్తే అది టంపలకేయండా.
ಇಲ್ಲ. ಯಾಕಂದ್ರೆ ಯಾರೇ ಬರ್ಲಿ ಕೊಲೆ ಬೆದರಿಕೆ, ಯಾರೇ ಬರ್ಲಿ ಕೊಲೆ ಬೆದರಿಕೆ ಹಾಕೋದು, ಕುಡುಕು ನಿಕ್ಕೋದು, ರೌಡಿಸಮ್ ಮಾಡಿಸೋದು ತುಂಬಾ ಆಗಿದೆ. ನಮ್ಮ ಕುಟುಂಬದಿಂದ ನಮ್ಮ ದೊಡ್ಡಪ್ಪ ಹೋದ್ರು, ನಮ್ಮ ಅಣ್ಣ ಹೋದ್ರು, ಈ ಅಪ್ಪನು ಸಾಯ್ ಸತ್ ಬದುಕಿದ್ದಾನೆ. ತುಂಬಾ ಹೋರಾಡ್ತಾ ಇದೀವಿ ಇದಕ್ಕೋಸ್ಕರ. ನಮ್ಗೆ ನಮ್ಗೆ ಯಾರು ಬೆಂಬಲ ಕೊಡೋರು ಇಲ್ಲ. ಹಂಗು ಹಿಂಗು ಸತ್ರು ಬದುಕಿದ್ರು ಇದ್ರಲ್ಲೇ ಅಂತ ಬಿಟ್ಟು ಇಲ್ಲಿಗೆ ಬಂದಿದೀವಿ. ನಿಮ್ಮ ಮುಖಾಂತರ ನಾವು ಕೇಳ್ಕೊಳ್ಳೋದು ಏನಂದ್ರೆ, ರೈತರಿಗೆ ಮೋಸ ಮಾಡಬೇಡ್ರಿ, ರೈತರಿಗೆ ನ್ಯಾಯ ಕೊಡ್ಸ್ರಿ. ಅದು ನಮ್ಮ ಕಡೆ ನ್ಯಾಯ ಇದ್ರೆ ನಮ್ಗೆ ನ್ಯಾಯ ಮಾಡ್ರಿ, ಅವ್ರ ಕಡೆ ನ್ಯಾಯ ಇದ್ರೆ ಅವ್ರಿಗೆ ನ್ಯಾಯ ಮಾಡಿ. ಒಟ್ಟಿನಲ್ಲಿ ರೈತರಿಗೆ ಮೋಸ ಆಗ್ಬಾರ್ದು, ರೈತರು ನ್ಯಾಯ ಮಾಡಿ ಅಷ್ಟೇನೆ. ಇಲ್ಲಿಗೆ ಬಂದಿದೀವಿ, ನಿಮ್ ನಿಮ್ ಕಣ್ ಮುಂದೆನೆ ಇವಾಗ ನಾವು ಜೆ ಸಿ ಬಿ ಅವ್ರು ಕರ್ಸಿದೀವಿ ಇದು ಮಾಡಕ್ಕೆ ಅಂತ. ಒಂದೇ ಫೋನ್ ಕಾಲಲ್ಲಿ ಅವ್ರು ಜೆ ಸಿ ಬಿನ ಇಲ್ಲಿ ಇಲ್ದಿರ ಮಾಡಿದಾರೆ ಅಂದ್ರೆ ಅವ್ರು ಎಷ್ಟು ಮಟ್ಟಕ್ಕೆ ಇದು ಮಾಡ್ತಿದಾರೆ ಅಂತ ನಿಮ್ಗೆ ನಿಮ್ಗೆ ಅದು ಗೊತ್ತಾಗಿರುತ್ತೆ.
ಬಲಾಢ್ಯರು ಅಂತ.
ನಾವ್ ಹೇಳ್ಬೇಕಾಗಿರೋದು ಏನಿಲ್ಲ. ನಾ ನಮ್ ಜಮೀನ್ಗೆ ನಾವ್ ಹೆಜ್ಜೆ ಹಾಕಕ್ಕೆ ಅವ್ರ ಪರ್ಮಿಷನ್ ತಗೋಬೇಕು. ಇಲ್ಲಿರೋ ಸ್ಟಾಫ್ಗಳು ಯಾವ ತರ ಮಿಸ್ಬಿಹೇವ್ ಮಾಡ್ತಾರಂದ್ರೆ, ಹೆಣ್ಮಕ್ಳು ಬರೀ ನಮ್ ತಾಯಿ ಬಂದಿದ್ದಾರೆ, ನಮ್ ದೊಡ್ಡಮ್ಮ ಬಂದಿದ್ದಾರೆ, ಅವ್ರು ಎಷ್ಟು ಇದ ಮಾತಾಡ್ತಾರೆ, ನಿಮ್ಮ ಅಪ್ಪಂದಲ್ಲ ಜಮೀನು, ಹೋಗ ಅವ್ರ ಹತ್ರ ಮಾತಾಡ್ಕೊಳ್ಳಿ, ಇವ್ರ ಹತ್ರ ಮಾತಾಡ್ಕೊಳ್ಳಿ ಅಂತ. ಇನ್ ನಾವ್ ಏನಾದ್ರೂ ನ್ಯಾಯ ಕೇಳೋಣ ಅಂತ ಬಂದ್ರೆ, ಸಕಲೆ ಸಕಲೇಶ್ ಅಂತ ಅವ್ರು ಯಾರೋ ನಮ್ಗೆ ಗೊತ್ತಿಲ್ಲ, ನಾವ್ ಇದು ಗಂಟ ನೋಡಿಲ್ಲ. ಇನ್ನೊಬ್ರು ಯಾರೋ ಪ್ರಕಾ ಪ್ರಭಾಕರ ಯಾರು ಇವ್ರಂತೆ.
ಪ್ರಭಾಕರ್.
ಕೊಲೆ ಬೆದರಿಕೆಗಳನ್ನ ಒಂದೇ ಇಲ್ಲಿ ಬಂದ್ರೆ ಸಾಕು, ಇಮಿಡಿಯೇಟ್ಲಿ ನಮ್ ನಮ್ ಫೋನ್ ನಂಬರ್ ಅದು ಹೆಂಗ್ ತಿಳ್ಕೊಂತ ನಮ್ಗೆ ಗೊತ್ತಿಲ್ಲ, ಇಮಿಡಿಯೇಟ್ಲಿ ಫೋನ್ ಬರುತ್ತೆ, ಅಲ್ಲೇ ಇರ್ತೀರಾ ಸಾಯ್ತೀರಾ. ಕೆಟ್ಟ ಕೆಟ್ಟ ಮಾತುಗಳು, ನಮ್ಮನ್ನ ನೀವೆಲ್ಲೇ ಇದ್ರು ನಾವು ಬಿಡಲ್ಲ, ನಾವು ಇದು ಮಾಡ್ತೀವಿ, ಅವ್ನ್ಗೆ ಹೇಳು ನಿಮ್ಮ ಅಣ್ಣಂಗೆ ಆಲ್ರೆಡಿ ಒಂದ್ಸತಿ ಸತ್ ಬದುಕಿದ್ದಾನೆ, ಈ ಸತಿ ಉಳಿಯೋದೇ ಇಲ್ಲ, ಆ ತರ ಕೊಲೆ ಬೆದರಿಕೆಗಳಾಗ್ತಾರೆ. ನಾವು ಸ್ಟೇಷನ್ಗೆ ಹೋದ್ರು ನಮ್ಗೆ ಏ ಅವ್ರ ಅವ್ರ ಹತ್ರ ಏನ್ ಮಾಡಕ್ಕೂ ಆಗಲ್ಲ ನಮ್ಮ ಕೈಯಲ್ಲಿ, ಅವ್ರನ್ನ ಏನ್ ಮಾಡಕ್ಕೂ ಆಗಲ್ಲ. ಯಾಕಂದ್ರೆ ಅವ್ರಷ್ಟು ಈಶಾ ಫೌಂಡ್ ಇವರು ಅವ್ರು ಎಲ್ಲ ಇವೆಲ್ಲ ಒಂದಾಗ್ಬಿಟ್ಟಿದ್ದಾರೆ. ಎಂಬತ್ತು ಲಕ್ಷಕ್ಕೆ ಅಂತ ಇದು ಮಾಡಿ ಆಫ್ಟರ್ ಟೂ ಇಯರ್ಸ್ ಅಲ್ಲಿ ನಲ್ವತ್ತು ಕೋಟಿ ರೂಪಾಯಿ ಜಮೀನು ಇದು ಹೆಂಗಾಗುತ್ತೆ? ಮತ್ತೆ ನಾವ್ ಇವಾಗ ನಾವ್ ಇವಾಗ ಅದೇ ಮಾಡ್ತೀವಿ, ನಾವು ಸಾಲ ಮಾಡ್ತೀವೋ ಸೂಳ ಮಾಡ್ತೀವೋ ಏನ್ ಮಾಡ್ತೀವೋ ನಮ್ಗೆ ಇದಾಗುತ್ತೆ.
ಕೋಟಿ ಮಾರಾಟ ಮಾಡಿದ್ದಾರೆ.
ಇವಾಗ ಇದೇನ್ ಪ್ರಕಾರ ಮನ ರುಂಡಿ ಎರಡು ವರ್ಷದಲ್ಲಿ ನಲ್ವತ್ತು ಕೋಟಿ ಅಂತಿದೆ, ಆ ನಲ್ವತ್ತು ಕೋಟಿ ನಾವು ತಂದು ಕೊಡ್ತೀವಿ, ನಾವು ಜಮೀನು ನಮ್ಗೆ ಬಿಟ್ಕೊಳ್ಳಿ.
ಇದು ನೋಡಿ, ನಿಮ್ಮ ಮುಖಾಂತರ, ನಿಮ್ಮ ಮಾಧ್ಯಮದ ಮುಖಾಂತರ ನಮ್ಗೆ ನ್ಯಾಯ ಮಾಡಿಕೊಡಿ. ನಮ್ದೊಂದು ಕುಟುಂಬ ಅಲ್ಲ ಅಣ್ಣ ಇದು. ಇದರಿಂದ ಇದೆಲ್ಲ ಪಬ್ಲಿಕ್ ಪಬ್ಲಿಕ್ ರೀಚ್ ಆದ್ರೆ ಬೇಜಾನ್ ಕುಟುಂಬಗಳು ಬರ್ತವೆ ಇಲ್ಲಿ.
ಸುಮಾರು ಕುಟುಂಬ ಇಲ್ಲಿ ಎಲ್ಲ ಅಳ್ದೋಗಿದಾವೆ. ಇಲ್ಲಿರೋರೆಲ್ಲ
ಎಷ್ಟು ಜನ ಕುಟುಂಬ ಬರ್ತವೆ ಅಂದ್ರೆ ಅಷ್ಟು ಜನ ಕುಟುಂಬಕ್ಕೆ ಅನ್ಯಾಯ ಆಗಿದೆ, ಮೋಸ ಆಗಿದೆ. ಆ ತರ ಮೋಸ ಮಾಡ್ತಿದ್ದಾರೆ, ಅಷ್ಟು ಜನಕ್ಕೂ ಕೊಲೆ ಬೆದರಿಕೆ ಇದು ಮಾಡ್ತಿದ್ದಾರೆ. ದಯವಿಟ್ಟು ನಿಮ್ನೆಲ್ಲರೂ ಕೇಳ್ಕೊಳ್ಳೋದು ಒಂದೇ, ರೈತರಿಗೆ ಮೋಸ ಮಾಡಿದಿರಾ, ರೈತರಿಗೆ ನ್ಯಾಯ ಕೊಡಿಸಿ ಅಷ್ಟೇ. ನಾವ್ ಇನ್ನೇನ್ ಕೇಳ್ಕೊಳೋದಿಲ್ಲ, ರೈತರಿಗೆ ಮಾತ್ರ ನ್ಯಾಯ ಕೊಡಿಸಿ, ನಮ್ಮ ಅಣ್ಣಂಗೆ ನ್ಯಾಯ ಕೊಡಿಸಿ. ಸತ್ತು ಬದುಕಿದಾನೆ, ಅವ್ರ ಅಪ್ಪನ್ ಕಳ್ಕೊಂಡ, ಅವ್ರ ಅಣ್ಣನ್ ಕಳ್ಕೊಂಡ, ಇನ್ನಿರೋದು ಈಯಪ್ಪನೇ. ಈಯಪ್ಪನ ಸತ್ತೋಗ್ಬಿಡ್ಬೇಕಿನ್ನ. ಈ ಸತ್ತೋಗ್ಬಿಟ್ರೆ ನಮ್ಮ ಕುಟುಂಬ ಇಲ್ಲೇ ಸತ್ತು ಸತ್ ಸಾಯ್ತೀವಿ ನಾವು. ನಾವು ಜಮೀನಂತೂ ಬಿಡೋದಿಲ್ಲ, ಇಲ್ಲೇ ಸಾಯ್ತೀವಿ.
ಇಲ್ಲೇ ಸಾಯ್ತೀವಿ,
ನಮ್ಮ ಸಮಾಧಿಗಳ ಮೇಲೆ ಅವ್ನು ಇನ್ನೊಂದು ಇಶಾ ಫೌಂಡೇಶನ್ ಕಟ್ಕೊಂಡ್ಲಿ.
ಕಟ್ಕೊಂಡ್ಲಿ ನಾವು
ನಿಮ್ಮ ಹೆಸರು?
ಶರತ್ ಅಂತ.
ಇಲ್ಲೇ ಸಾಯ್ತೀವಿ, ಇಲ್ಲೇ.
ಸಿವಿಲ್ ಜಡ್ಜ್ ಹತ್ರ ಸಿವಿಲ್ ಜೆ ಎಮ್ ಎಫ್ ಸಿಲ್ ನಡೀತಾ ಇದೆ, ಎಲ್ಲ ಕಡೆ ಕೇಸ್ ನಡೀತಾ ಇದೆ. ತಾಲೂಕು ಆಫೀಸಲ್ಲಿ ಖಾತಾ ಆಗದಿರ ಮಾಡಿದ್ದೀನಿ, ಎಲ್ಲ ಆಗಿದೆ. ಆದರೂ ಅವ್ರಿಗೆ ಜಡ್ಜು ಅವ್ರು ಹೇಳ್ದಂಗೆ ಆರ್ಡರ್ ಮಾಡ್ಕೊಡ್ಬೇಕಂತೆ. ಜಡ್ಜು ನಮಗೆ ತಿಳಿದಿಲ್ಲ, ಜಡ್ಜ್ ಹತ್ರ ನಾವು ನಿಂತ್ಕೊಂಡು ಮಾತಾಡೋ ಅಷ್ಟು ಶಕ್ತಿನೂ ಇಲ್ಲ. ಅವ್ರು ಏನು ಕೊಟ್ಟಿದ್ದಾರೆ ಸ್ಟೇ, ಆ ಸ್ಟೇನ ನಾನು ನಮೂದನೆ ಮಾಡಿರೋದಕ್ಕೆ ಇದು not to ಎಲ್ನೇಟೆಡ್ ಅಂತ ಐತೆ, ಪರಭಾರೆ ಮಾಡಬಾರ್ದು ಅಂತ ಐತೆ. ಪರಭಾರೆ ನಾವು ಮಾಡ್ತಾ ಇಲ್ಲ, ನಾವು ಕ್ಲೀನ್ ಮಾಡ್ಕೊತಾ ಇದೀವಿ, ನಮ್ಮದು ಜಮೀನು ಅದು ಇದು ಅಂತ ಅವಶ್ಯ ಶಬ್ದಗಳಿಂದ ಇಲ್ಲಿರುವಂಥ ಸಿಬ್ಬಂದಿಗಳು ಇವರೆಲ್ಲ ಸೇರಿಕೊಂಡು ನಿಂದಿಸ್ತಾ ಇದ್ದಾರೆ. ಆದರೆ ರೈತನ ಕೀಳ್ಮಟ್ಟವಾಗಿ ಕಳ್ಳರು, ಕಳ್ಳನ ಮಕ್ಕಳು ನೀವು ಡೂಪ್ಲಿಕೇಟ್ ಡಾಕ್ಯುಮೆಂಟ್ಸ್ ಕ್ರಿಯೇಟ್ ಮಾಡ್ತೀರಾ ಅಂತ ಹೇಳ್ತಾರೆ ಇಲ್ಲಿರೋರು. ಆದ್ರಿಂದ ಅದಕ್ಕೆಲ್ಲ ಮನಗೆ ನಮಗೆ ತುಂಬ ನೋವಾಗ್ತದೆ. ಆದ್ರಿಂದ ದಯವಿಟ್ಟು ತಮ್ಮ ಕಡೆಯಿಂದ ಕಳಕಳಿ ಮನವಿ, ನಮ್ಗೆ ಏನಾದರೂ ಮಾಡಿ ಸಹಾಯ ಮಾಡಿ ನಮ್ಮ ಜಮೀನು ನಮ್ಗೆ ಉಳಿಸ್ಕೊಡಿ.
ನಿಮ್ಗಂತ ಏನ್ರ ಇಷ್ಟ ಇದೆ ಇಲ್ಲಿ?
ನಮಗೆ ಅಂತ ಎಲ್ಲ ಸಾವಿರದ ಒಂಬೈನೂರ ಎಪ್ಪತ್ತರಿಂದ ಇರುವಂಥ ಡಾಕ್ಯುಮೆಂಟ್ಸ್ ಎಲ್ಲ ನಮ್ಮ ಹತ್ರ ಆಲ್ರೆಡಿ ಇದೆ. ತಮ್ಮ ಗಮನಕ್ಕೆ ತಾವು ಕೇಳಿದ್ರೆ ತಮ್ಮ ಗಮನಕ್ಕೆ ಒಂದು ಸೆಟ್ ಕೊಡ್ತೀನಿ. ಅವರು ಬರಲಿ, ಅವರು ಅವ್ರ ಹತ್ರ ಏನು ಡಾಕ್ಯುಮೆಂಟ್ಸ್ ಇದೆ ಅಂತ ಎತ್ಕೊಂಬರ್ಲಿ, ಹೆಂಗ್ ಮಾಡ್ಕೊಂಡಿದ್ದಾರೆ ಅಂತ ಕರ್ಲಿ. ಒಂದು ಎರಡು ವರ್ಷದಿಂದ ಎಂಬತ್ತು ಲಕ್ಷ ಕೊಟ್ಟು ತಗೊಂಡಿರುವಂಥ ಜಮೀನು ಇವತ್ತು ನೂರ ಇಪ್ಪತ್ತು ಕೋಟಿಗೆ ಹೆಂಗ್ ಹೋಗುತ್ತೆ? ಎಸ್ ಆರ್ ರೇಟ್ ನಲ್ವತ್ಮೂರು ಕೋಟಿ ನಲ್ವತ್ತೈದು ಕೋಟಿ ತೋರಿಸಿದ್ದಾರೆ. ಹೆಂಗ್ ತೋರಿಸ್ತಾರೆ? ಈಶಾಗ ಹಂಗಾದ್ರೆ ಎಲ್ಲೆಲ್ಲಿಂದನೂ ಬರುತ್ತಾ ದುಡ್ಡು? ಅದನ್ನ ಕೇಳೋರು ಯಾರೂ ಇಲ್ವಾ? ಒಂದು ಲಕ್ಷಕ್ಕೆ ನೂರು ಪಟ್ಟು ಜಾಸ್ತಿ ಆಗುತ್ತಾ? ಅದನ್ನೆಲ್ಲ ತಾವು ಕೇಳಿ, ತಮ್ಮ ಮಾಧ್ಯಮದ ಎದುರುಗಡೆನೇ ಇಡ್ತೀನಿ, ಅವರು ಬರಲಿ, ಅವರು ಬಂದು ಕೂತ್ಕೊಂಡು ಮಾತಾಡಲಿ.
ಈ ಹಿಂದೆ ತಹಸೀಲ್ದಾರ್ ಏನಾದ್ರು ರೆವಿನ್ಯೂ ಆಫೀಸರ್ಸ್ ಏನಾದ್ರು
ಹೌದು, ರೆವಿನ್ಯೂ ರೆವಿನ್ಯೂ ತಹಸೀಲ್ದಾರ್ ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ತೊಂಬತ್ತೈದರಿಂದ ನಮ್ಗೆ ಏನೇನು ಆದೇಶ ಮಾಡಿದ್ರೆ ಎಲ್ಲ ಆದೇಶದ ಕಾಪಿಗಳು ಇದಾವೆ.
ಮತ್ತೆ ಪರಭಾರೆ ಮಾಡ್ಬಾರ್ದು ಅಂತ ಏನಾದ್ರು ಇದೆಯಾ ಅದು?
ಹೌದು, ಪರಭಾರೆ ಮಾಡಬಾರ್ದು ಅಂತಾನೂ ಇದೆ.
ಆದ್ರೆ ಇವ್ರು ಏಂತಕ್ಕೆ ದೌರ್ಜನ್ಯ ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ.
ಈಗ ಯಾರ್ಯಾರ ವಿರುದ್ಧವಾಗಿ ಕೇಸ್ಗಳು ನಡೀತಿರೋದು?
ನನಗೆ ಎ ವಿ ಎಂ ಮುರುಗನ್ ಅವ್ರಿಗೆ ಪ್ಲಸ್ ಈಗ ಈಶಾ ಅವ್ರ ಮೇಲೆ ಪ್ಲಸ್ ಸಕಲೇಶ್ ಮೇಲೆ ಸಕಲೇಶ್ ಫ್ರೆಂಡ್ಸ್ ಮೇಲೆ ಇವ್ರ ಮೇಲೆಲ್ಲ ಕೇಸ್ ನಡೀತಾ ಇದಾವೆ. ತಮಿಳ್ ಚಿತ್ತನ್ ಮೇಲೆ ಎಲ್ಲ ನಡೀತಾ ಎಲ್ಲ ನಡೀತಾ ಇದ್ರು ಇವರು ಅಕ್ರಮವಾಗಿ ರಾತ್ರಿ ರಾತ್ರಿ ಎಲ್ಲ ಎಷ್ಟು ನೋಡಿ ತಮ್ಮ ಮಾಧ್ಯಮಕ್ಕೆ ತಿಳಿಸ್ತೀನಿ, ಎಷ್ಟು ಕ್ಲೀನ್ ಮಾಡ್ತಾ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ. ರಾತ್ರಿ ಹೊತ್ತು ಮಾಡೋದು ಇದೆಲ್ಲ, ಬೆಳಗ್ಗೆ ಹೊತ್ತಲ್ಲ, ರಾತ್ರಿ ಹೊತ್ತು ಮಾಡೋದು. ಇವತ್ತು ನಿನ್ನೆ ನಾನು ಕಂಪ್ಲೇಂಟ್ ಕೊಡ್ತಾ ಇದ್ದಂಗೆ ರಾತ್ರಿ ಎಲ್ಲ ಬೀದಿ ದೀಪಗಳು ಇಲ್ಲಿರುವಂತ ಲೈಟ್ಸ್ ಎಲ್ಲ ಆಫ್ ಮಾಡಿದ್ದಾರೆ. ಇವಾಗ ಅದೇ ಸಕಲೇಶು ಸರ್ಕಾರದಿಂದ ಯಾರಿಗೂ ಮಂಜೂರಾಗಿ ಇಲ್ಲಿರುವಂತ ರೈತರಿಗೆ ಮಂಜೂರಾಗಿಲ್ಲ. ಆ ಕಡೆ ನೋಡಿ ಆ ಬೆಟ್ಟನ ಹೆಂಗ್ ಕೊರ್ದಿದ್ದಾನೆ ಅಂತ. ಅವ್ರ ಅಪ್ಪಂದ ಆಸ್ತಿ ಎಷ್ಟು ವರ್ಷದಿಂದ ಬಂದಿದ್ದಾನೆ ಸಕಲೇಶು, ಎಷ್ಟು ವರ್ಷದಿಂದ ಬಂದಿದ್ದಾನೆ. ಅದನ್ನ ಕೇಳೋದಕ್ಕೆ ಯಾರಿಗೂ ಯಾವುದೇ ಅಧಿಕಾರಿಗೆ ಒಂದು ಕಿಂಚಿತ್ತು ಮಾನ ಮರ್ಯಾದೆ ಇನ್ನೊಂದು ಇನ್ನೊಂದು ಏನೂ ಇಲ್ಲ. ಅದನ್ನ ಕೇಳಲ್ಲ. ಒಬ್ಬ ರೈತ ಯಾರಾದ್ರೂ ಒಂದು ಆರಡಿ ಮೂರಡಿ ಅಲ್ಲಿ ದಾರಿ ಕೇಳಿದ್ರೆ ಕೊಡಕ್ಕಾಗಲ್ಲ. ಅವ್ನ್ ಬೆಟ್ಟ ಎಲ್ಲ ಕೊರಿತಾ ಇದ್ದಾನೆ, ಆ ಬೆಟ್ಟ ಕೊರೆದ್ರೆ ಯಾರು ಸಹಿಸ್ಕೊಂತ ಇಲ್ಲ. ಇಲ್ಲಿ ಕೇಳೋದಕ್ಕೆ ಯಾರಿಗೂ ರೈಟ್ಸು ಇಲ್ಲ. ಯಾರನ್ನ ಬಂದ್ರೆ ಧಮಕಿ ಹಾಕೋದು, ರೌಡಿಗಳನ್ನ ಕರ್ಕೊಂಬರೋದು, ಹೊಡ್ಸೋದು, ಕುಡ್ಸೋದು, ಇದೇ ಕೊಲೆ ಬೆದರಿಕೆಗಳೇ ಆಗ್ತಾ ಇದಾರೆ. ಅದಕ್ಕೆ ನಾವ್ ಯಾರು ಏನ್ ಮಾಡಕ್ಕಾಗುತ್ತೆ? ಒಂದು ಕುಟುಂಬ ಏನ್ ಮಾಡಕ್ಕಾಗುತ್ತೆ ನಾವು? ಆ ಎಷ್ಟು ಜನ ರೈತರು ಕೇಳಿ, ರೈತರು ಇಲ್ಲೇ ಇದ್ದಾರೆ, ಎಷ್ಟು ಜನ ಹಾಕೊಂಡಿದ್ದಾರೆ ಅಂತ ಕೇಳಿ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಅಪ್ಲಿಕೇಶನ್ ಹಾಕೊಂಡಿರೋ ಇದುವರೆಗೂ ಒಂದೇ ಒಂದು ಯಾವುದೇ ಕಾರಣಕ್ಕೂ ಒಂದು ಗುಂಟೆ ಜಮೀನು ಮಂಜೂರು ಮಾಡಿಲ್ಲ. ಎಲ್ಲೆಲ್ಲೆಲ್ಲೋ ಬಂದಿರೋರ್ಗೆಲ್ಲ ಮಂಜೂರು ಮಾಡ್ತಾರೆ. ಇಲ್ಲಿ ಲೋಕಲ್ ಅಲ್ಲಿ ಬೆಳೆ ಬೆಳಿತೀವಿ ಅನ್ನೋರ್ಗೆ ಒಂದು ಒಂದು ಗುಂಟೆ ಜಮೀನು ಕೊಟ್ಟಿಲ್ಲ. ಅದನ್ನೆಲ್ಲ ಯಾರು ಕೇಳಲ್ಲ. ನಾವು ಕೇಳಿದ್ರೆ ನಾವು ನಿಷ್ಠೂರಕ್ಕೆ ಸಿಗಾಕೊಂತೀವಿ. ನಮ್ಮ ನಮ್ಮ ಮೇಲೆ ಈ ಬೇರೆ ತರ ಈ ಬೇರೆ ಅಂದ್ರೆ ಇನ್ ಇಂಡೈರೆಕ್ಟ್ ಆಗಿ ಏನ್ ಮಾಡಬೇಕು ಅಂತ ತಿಳ್ಕೊಂಡು ಅದನ್ನ ಮಾಡೋದಕ್ಕೆ ಬರ್ತಾರೆ. ಆ ನಮ್ಮ ತಂದೆ ತೀರೋದ್ರು, ನಮ್ಮ ಅಣ್ಣ ಹೊರಟೋದ, ಇವಾಗೆಲ್ಲ ಕಾರಣ ಇವರೇ.
ಇವ್ರೆ.
ನಮ್ಮ ತಾಯಿ ಐದು ಸರಿ ಸೂಸೈಡ್ ಮಾಡ್ಕೊಂಡಿದ್ದಾರೆ. ಐದು ಸರಿ ಸೂಸೈಡ್ ಮಾಡ್ಕೊಂಡಾಗ ನಾನು ಹೆಂಗ್ ಅವ್ರನ್ನ ಕಾಪಾಡ್ಕೊಂಡಿದ್ದೀನಿ ಅಂತ ನನಗೆ ನೋವು ಗೊತ್ತಾಗುತ್ತೆ, ಅವ್ರಿಗೇನು ಗೊತ್ತಾಗುತ್ತೆ? ಒಂದು ಕುಟುಂಬ ಆಡ್ಬಿಟ್ಟು ನೂರಿಪ್ಪತ್ತು ಕೋಟಿ ಎತ್ಕೊಂಡು ಹೋಗ್ಬಿಟ್ಟು ಅವ್ನು ತಿಂತಾ ಇರೋದು ಅನ್ನನೇ. ಯಾರಿಂದ ಅನ್ನ ತಿಂತಾವನೆ ಅಂತ ಅವ್ನಿಗೆ ಗೊತ್ತಾಗ್ಬೇಕಲ್ಲ.
ನನ್ನಿಂದ ಅನ್ನ ಅನ್ಸ್ಕೊಂತ ಇರೋದು ನನ್ನಿಂದ.
ಯಾರಿಂದ ಅನ್ನ ತಿಂತಾರೆ, ಯಾರ ಬಾಯಿಗೆ ಮಣ್ಣು ಹಾಕಿದ್ದೀನಿ. ಅವ್ನು ಸಕಲೇಶು ಅವನು ಏನಂತ ತಿಳ್ಕೊಂಡಿದ್ದಾನೋ, ಅವನೊಬ್ಬನೇ ದೇವ್ರು ಅಂತ ತಿಳ್ಕೊಂಬಿಟ್ಟ, ಇಲ್ಲ ಇವ್ರ ದೇವ್ರು ಅಂತ ತಿಳ್ಕೊಂಡಾರೋ, ಅವ್ನ ದೇವ್ರು. ಮೋಸ ಮಾಡೋದಕ್ಕೆ ಒಂದ್ ಸ್ವಲ್ಪ ಮಾನವೀಯತೆ ಇರಬೇಕು. ಎಷ್ಟು ಮೋಸ ಮಾಡಿದೀನಿ, ಒಂದು ಕುಟುಂಬ ಹೆಂಗ್ ನರಳ್ತಾ ಇದೆ ಅಂತ ಅವನ್ ಸಕಲೇಶು, ಅವ್ನ ಹೆಂಡತಿ, ಮಕ್ಕಳು, ಅವ್ರ ತಂದೆ ತಾಯಿ ಇದಾರಲ್ಲ, ಅವ್ರಿಗೆ ಗೊತ್ತಾಗ್ತದೆ. ತಿನ್ನೋ ಅನ್ನ ಮಣ್ಣು ತಿಂತಾ ಇದೀವ, ಅನ್ನ ತಿಂತಾ ಇದೀವ, ಅನ್ನ ತಿನ್ನೋದು ಯಾರ ಋಣದಲ್ಲಿ ತಿಂತಾ ಇದೀವಿ ಅಂತ ಅವ್ನ್ ತಿಳ್ಕೊಬೇಕು.
ಅವನ್ ತಿನ್ನೋದು ಅಯ್ಯೋ ಎಮಿದ್ದ ಎಮಿದ್ದ ಲೋಫರ್ ನನ್ ಮಗ.
ಅವ್ನ್ ತಿಳ್ಕೊಬೇಕು ಯಾರಿಂದ ಹೆಂಗಿಂದ ಬಂದ, ಎಷ್ಟು ಕೋಟಿ ಹಾಕವ್ನೆ ಅವನು. ಎಂಬತ್ ಲಕ್ಷ ಕೊಟ್ಬಿಟ್ಟು ಎಂಬತ್ ಲಕ್ಷ ಕೊಟ್ಟು ಎಂಬತ್ ಲಕ್ಷಕ್ಕೆ ಇಪ್ಪತ್ತೈದು ಎಕರೆ ಕೊಡ್ತಾರ? ಹಂಗಾದ್ರೆ ಕೊಡ್ಸಕ್ ಹೇಳ್ರಿ. ಇವತ್ತು ನಲ್ವತ್ತು ಕೋಟಿ ಅಂತ ಎಸ್ ಆರ್ ರೇಟ್ ತೋರಿಸ್ತಾರಲ್ಲ, ಎಸ್ ಆರ್ ರೇಟ್ ನಾನೇ ವಾಪಸ್ ಕೊಡ್ತೀನಿ, ಸಾಲ ಮಾಡ್ತೀನೋ, ನಾನು ಅಡ ಇಟ್ಕೊಂತೀನೋ, ನಾನು ಕಿಡ್ನಿ ಮಾರ್ಕೊಂತೀನೋ, ಏನೋ ಮಾರ್ಕೊಂತೀನಿ. ಹಂಗಾದ್ರೆ ನಲ್ವತ್ತು ಲಕ್ಷಕ್ಕೆ ಈಶಾದವ್ರು ವಾಪಸ್ ಕೊಡು, ನಲ್ವತ್ತು ಕೋಟಿಗೆ ವಾಪಸ್ ಕೊಡು ಅಂತ ಹೇಳಿ, ನಲ್ವತ್ತು ಕೋಟಿಗೆ ವಾಪಸ್ ಕೊಡಕ್ ಹೇಳಿ. ನನ್ನ ಜಮೀನು ನಾನು ಉಳ್ ಉಳುಮೆ ಮಾಡ್ಕೊಂಡು, ನಾನು ರೈತ, ಅದ್ರಲ್ಲಿ ಚಿನ್ನ ಬೆಳಿತೀನೋ ಮಣ್ಣು ಬೆಳ್ಕೊಂತೀನೋ, ಇಲ್ಲ ನಾನೇ ಗುಂಡಿಗೆ ಹೋಗ್ತೀನೋ, ಅದು ಬೇಕಾಗಿಲ್ಲ. ನಲ್ವತ್ತು ಕೋಟಿ ನಲ್ವತ್ಮೂರು ಕೋಟಿ ಎರಡು ವರ್ಷಕ್ಕೆ ಎಸ್ ಆರ್ ರೇಟ್ ರೈಸ್ ಮಾಡಿದ್ದಾರೆ ಅಂದ್ರೆ ಇನ್ನು ಎಷ್ಟು ಮಾತ್ರ ಇರ್ಬೋದು ಇವರು? ರೈತರನ್ನ ಬಿಡ್ತಾರ ಇಲ್ಲಿ? ಯಾವುದೇ ಕಾರಣಕ್ಕೂ ರೈತರಿಗೆ ಅನ್ಯಾಯ ಮಾಡೋದಕ್ಕೆ ನಾನು ಬಿಡಲ್ಲ. ನಾನು ಪ್ರಾಣ ಇರುವಷ್ಟು ದಿನ ನಾನು ಹಿಂಗೆ ಹೋರಾಡೋದು.
ಅಮ್ಮ.
ಅಯ್ಯಯ್ಯೋ, ರೈತರಿಗೆ ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲವರೆಗೂ ಹೋರಾಟ? ಧಿಕ್ಕಾರ, ಧಿಕ್ಕಾರ ಪ್ರಭಾಕರ್ಗೆ, ಇಶಾ ಫೌಂಡೇಶನ್ ಅವ್ರಿಗೆ, ಫೌಂಡೇಶನ್ ಅವ್ರಿಗೆ, ರೈತರಿಗೆ ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ರೈತರಿಗೆ ರೈತರಿಗೆ ಅಯ್ಯಯ್ಯೋ ಅಯ್ಯಯ್ಯೋ, ಈಶಾ ಫೌಂಡೇಶನ್ಗೆ, ಈಶಾ ಫೌಂಡೇಶನ್ಗೆ, ಸದ್ಗುರುಗೆ, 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 ರೈತರಿಗೆ, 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 ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಸಕಲೇಶ್ಗೆ, ಸಕಲೇಶ್ಗೆ, ಪ್ರಭಾಕರ್ಗೆ, ಪ್ರಭಾಕರ್ಗೆ, ಸಕಲೇಶ್ಗೆ, ಅಯ್ಯಯ್ಯೋ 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 ಅಯ್ಯಯ್ಯೋ, ಧಿಕ್ಕಾರ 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 ಧಿಕ್ಕಾರ, ರೈತರಿಗೆ, ರೈತರಿಗೆ, ಅಯ್ಯಯ್ಯೋ ಅಯ್ಯಯ್ಯೋ.